ಮಹಾಗಣಾಧಿಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಮಾಘ ಪುರಾಣ ಅಧ್ಯಾಯ ಹದಿನಾಲ್ಕು. ನೈಮಿಷಾರಣ್ಯದಲ್ಲಿ ಮುನಿಗಳ ಕಲಹ. ನಾವು ದೇವತೆಗಳು ರಾಕ್ಷಸರು ಜಗಳವಾಡುವುದನ್ನು ಕೇಳಿದ್ದೇವೆ. ಭೂಲೋಕದಲ್ಲಿ ರಾಜ್ಯಕ್ಕಾಗಿ ರಾಜಮಹಾರಾಜರುಗಳು ಯುದ್ಧ ಮಾಡುವುದನ್ನು ನೋಡಿದ್ದೇವೆ. ಆಸ್ತಿಗಾಗಿ ಅಣ್ಣ ತಮ್ಮಂದಿರು, ತಂದೆ ಮಕ್ಕಳು ಜಗಳವಾಡುವುದನ್ನು ಬಲ್ಲೆವು. ಆದರೆ ಸರ್ವಸಂಗ ಪರಿತ್ಯಾಗಿಗಳಾದ ಮುನಿಗಳು ಕಲಹ ಮಾಡುವುದನ್ನು ಕೇಳಿರುವೆಯಾ? ಹಿಂದೊಮ್ಮೆ ಮುನಿಗಳಲ್ಲಿ ಜಗಳವಾದುದುಂಟು. ಇದನ್ನು ಮಾರ್ಕಂಡೇಯ ಮುನಿಗಳು ನನಗೆ ಹೇಳಿದಾಗ ಕೇಳಿ ಆಶ್ಚರ್ಯವಾಯಿತು. ನನ್ನಂತೆಯೇ ನಿನಗೂ ಆಶ್ಚರ್ಯವಾದೀತು. ಈ ಕಥೆಯನ್ನು ಹೇಳುತ್ತೇನೆ ಕೇಳು ಎಂದು ಗೃತ್ಸಮದನು ಜಹ್ನುವಿಗೆ ಹೇಳಲು, ಜಹ್ನು ಮುನಿ, ಮಹರ್ಷಿ, ಬೇಗನೆ ಹೇಳಿರಿ, ಜಗಳ ಉಂಟಾದದ್ದು ಹೇಗೆ, ಅದು ಪರಿಹಾರವಾದದ್ದು ಹೇಗೆ ತಿಳಿಸಿ, ಕೇಳುವ ಕುತೂಹಲ ಉಂಟಾಗಿದೆ ಎಂದನು. ಗೃತ್ಸಮದನು ಹೇಳತೊಡಗಿದನು. ಹಿಂದೆ ಗೋಮತಿ ನದಿ ತೀರದಲ್ಲಿರುವ ಪವಿತ್ರ ನೈಮಿಷಾರಣ್ಯದಲ್ಲಿ ಅನೇಕ ತಪಸ್ವಿಗಳು ವಾಸಿಸುತ್ತಿದ್ದರು. ಒಮ್ಮೆ ಆ ಮುನಿಗಳು ತಮ್ಮ ತಮ್ಮ ಹಿರಿಮೆ ಗರಿಮೆಗಳನ್ನು ಹೇಳಿಕೊಳ್ಳುತ್ತಿದ್ದರು. ತಾ ಹೆಚ್ಚು ನಾ ಹೆಚ್ಚು ಎಂದು ಹೇಳುತ್ತಿದ್ದಾಗ ಸ್ವಾಭಾವಿಕವಾಗಿ ವಾದ ಉಂಟಾಗಿ ಅವರ ನಡುವೆ ಜಗಳ ಉಂಟಾಯಿತು. ನೈಮಿಷಾರಣ್ಯ ಒಂದು ಪ್ರಶಾಂತವಾದ ವನ. ಅಲ್ಲಿನ ಆಹ್ಲಾದಕರ ವಾತಾವರಣದಲ್ಲಿ ಈ ರೀತಿ ಕಲಹ ಉಂಟಾದುದೇ ಪ್ರಮಾದವಾಯಿತು. ಮುನಿಗಳಲ್ಲಿ ಶ್ರೇಷ್ಠನಾದ ಭೃಗುಮುನಿಯು ತನ್ನನ್ನು ಸಮರ್ಥಿಸಿಕೊಳ್ಳಲು, ನಾನು ಸಕಲ ವೇದಗಳನ್ನೂ ತ್ರಿಮೂರ್ತಿಗಳನ್ನೂ ತಿಳಿದ ಜ್ಞಾನಿ, ತಪಸ್ವಿಗಳೆಲ್ಲ ನಾನೇ ಶ್ರೇಷ್ಠ ಎಂದು ಹೇಳಿಕೊಂಡನು. ಭೃಗು ಸ್ವಾಭಾವಿಕನಾಗಿ ಮುಂಗೋಪಿ ಇದ್ದನು. ಅವನ ರಭಸದ ಮಾತುಗಳಿಂದ ಇತರ ಮುನಿಗಳು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಬಳಿಕ ಅಹಲ್ಯೆಯ ಪತಿಯಾದ ಗೌತಮನು, ಎಂದೆಂದಿಗೂ ಇದು ಸಾಧ್ಯವಿಲ್ಲ, ನಿಮ್ಮೆಲ್ಲರಿಗಿಂತ ವಯಸ್ಸಿನಲ್ಲಿ ನಾನೇ ದೊಡ್ಡವನು, ಅಲ್ಲದೆ ನಾನು ಬ್ರಹ್ಮಕಲ್ಪವನ್ನು ನೋಡಿದವನು, ಆದುದರಿಂದ ಎಲ್ಲ ಮುನಿಗಳಲ್ಲಿ ನಾನೇ ಸರ್ವಶ್ರೇಷ್ಠ ಎಂದನು. ಇದೇ ರೀತಿಯಲ್ಲಿ ಮಾಂಡವಲ್ಯ, ಗಾರ್ಗ್ಯ, ಭರದ್ವಾಜ ಮೊದಲಾದ ಮುನಿವರೇಣ್ಯರು, ನಾನು ವಿಧ ವಿಧ ಶಾಸ್ತ್ರಗಳನ್ನು ಓದಿಕೊಂಡಿರುವೆನು, ನಾನು ಯೋಗಾಭ್ಯಾಸದಲ್ಲಿ ಪ್ರವೀಣನು, ನಾನು ಸಕಲ ವೇದಗಳನ್ನು ಕರತಳಾಮಲಕ ಮಾಡಿಕೊಂಡಿರುವವನು, ನಾನು ಆತ್ಮಜ್ಞಾನಿ, ನಾನು ಮಹಾವಿಷ್ಣುವಿಗೆ ಪರಮಪ್ರಿಯನಾದವನು ಎಂದೆಲ್ಲ ಮಾತನಾಡುತ್ತಾ ಒಬ್ಬರಿಗೊಬ್ಬರು ವಾದಿಸುತ್ತಾ ದೊಡ್ಡ ಜಗಳಕ್ಕೆ ನಿಂತರು. ಒಬ್ಬರಿಗೊಬ್ಬರು ಹೊಡೆಯಲೂ ಹಿಂಜರಿಯಲಿಲ್ಲ. ಕೆಲವು ಮುನಿಗಳು ಭೃಗು ಋಷಿಯ ಜುಟ್ಟು ಹಿಡಿದು ಅವನ ಬೆನ್ನಿಗೆ ಗುದ್ದಿದರು. ಇನ್ನು ಕೆಲವರು ಗೌತಮನ ಗಡ್ಡವನ್ನೇ ಕಿತ್ತರು. ಭೃಗುವೇನೂ ಹಿಮ್ಮೆಟ್ಟಲಿಲ್ಲ. ಅವನೂ ತನ್ನೆದುರಿಸಿದವರನ್ನು ಮುಷ್ಟಿಯಿಂದ ಬಾರಿಸಿದನು. ಇವೆಲ್ಲ ಸರ್ವಸಂಗ ಪರಿತ್ಯಾಗಿಗಳಾದ ಇಲ್ಲವೇ ಪ್ರಾಪಂಚಿಕ ಸುಖಗಳಲ್ಲಿ ಆಸಕ್ತಿ ತೋರದ ಹಾಗೂ ಯಜ್ಞ ಯಾಗಾದಿಗಳನ್ನು ಮಾಡಿಕೊಂಡಿರುವ ಮುನಿಗಳಿಗೆ ಯೋಗ್ಯವಾದುದಾಗಿರಲಿಲ್ಲ. ಆ ಮುನಿಗಳು ತಾವು ತಾವೇ ಹೊಡೆದಾಡಿಕೊಂಡುದರ ಫಲವಾಗಿ ಒಬ್ಬೊಬ್ಬರು ಕಣ್ಣೀರು ಸುರಿಸುತ್ತಿದ್ದರು. ಎಷ್ಟೋ ಮುನಿಗಳು ಮೇಲುವಸ್ತ್ರಗಳು ಹರಿದು ಹೋಯಿತು. ಇವೆಲ್ಲ ನೋಡಲು ಒಂದು ಯುದ್ಧವೇ ಆಯಿತು. ಇವೆಲ್ಲ ಸಾಲದಾಗಿ ಅಲ್ಲಿಗೆ ಬಂದ ತ್ರಿಲೋಕ ಸಂಚಾರಿಯಾದ ನಾರದ ಆ ಮುನಿಗಳನ್ನು ಹೊಗಳುತ್ತಾ, ನೀನೇನು ಕಡಿಮೆ, ನೀನು ಯಾವುದರಲ್ಲಿ ಕಡಿಮೆ ಎಂದು ಹುರಿದುಂಬಿಸುತ್ತಾ ಜಗಳ ಉತ್ಕರ್ಷಕ್ಕೇರುವಂತಾಯಿತು. ಜಗಳ ಆರಂಭವಾಗುವುದು ಬೇಗ, ಆದರೆ ಅದು ನಿಲ್ಲುವುದು ಕಷ್ಟ. ನಾರದರು ಮುನಿಗಳ ಕಲಹ ಪ್ರಕೋಪಕ್ಕೆ ಹೋದುದನ್ನು ಗಮನಿಸಿ ಬೇಗನೆ ವೈಕುಂಠಕ್ಕೆ ಹೋದನು. ಮಹಾವಿಷ್ಣುವು ನಾರದನಿಂದ ವಿಷಯ ತಿಳಿದು, ಮುನಿಗಳು ಅಜ್ಞಾನವಶರಾಗಿ ಹೊಟ್ಟೆ ಕಿಚ್ಚಿನಿಂದ ಒಬ್ಬರಿಗೊಬ್ಬರು ಜಗಳವಾಡುತ್ತಿದ್ದಾರೆ. ಇದೆಲ್ಲ ಮಾಯೆಯ ಪ್ರಭಾವ. ಏನೇ ಇದ್ದರೂ ನಾವು ಈ ಮಹಾಮುನಿಗಳ ಕಲಹವನ್ನು ಬೇಗನೆ ನಿಲ್ಲಿಸಬೇಕು. ಸದಾ ಬಾಲಕರಾಗಿಯೇ ಇರುವ ಸನಕಾದಿ ನಾಲ್ಕು ಮುನಿಗಳನ್ನು ಅಲ್ಲಿಗೆ ಕಳುಹಿಸಿಕೊಡುತ್ತೇನೆ. ಜೊತೆಗೆ ಮಾರ್ಕಂಡೇಯ ಮುನಿಯೂ ಹೋಗಲಿ. ಮಾರ್ಕಂಡೇಯ ಜ್ಞಾನಿ, ವಯೋವೃದ್ಧ. ಸನಕಾದಿ ಮುನಿಗಳಿಗೂ ಮಾರ್ಕಂಡೇಯನಿಗೂ ಹಾಗೂ ಜಗಳವಾಡುತ್ತಿರುವ ಮುನಿಗಳಿಗೂ ವಾದ ವಿವಾದಗಳಾಗುತ್ತದೆ. ಆಗ ಏನಾಗುವುದು ನೋಡೋಣ. ನೀನು ಅಲ್ಲಿಗೆ ಹೋಗು ಎಂದು ಒಂದು ಪರಿಹಾರ ನೀಡಿದನು. ಶ್ರೀಹರಿಯ ಆಜ್ಞಾನುಸಾರ ಮಾರ್ಕಂಡೇಯನು ಸನಕಾದಿ ಮುನಿಗಳೊಂದಿಗೆ ನೈಮಿಷಾರಣ್ಯಕ್ಕೆ ಹೊರಟು ಬಂದನು. ಎಲ್ಲ ಮುನಿಗಳನ್ನು ತನ್ನ ಸಾಂತ್ವನ ಮಾತುಗಳಿಂದ ಶಾಂತಗೊಳಿಸಿದನು. ಜಗಳವು ನಿಂತಿತು. ಸನಕಾದಿ ಮುನಿಗಳು ಮಾರ್ಕಂಡೇಯನು ಬಂದ ಸ್ವಲ್ಪ ಹೊತ್ತಿನಲ್ಲೇ ಬಂದರು. ಆಗ ಮಾರ್ಕಂಡೇಯನು ಆ ಬಾಲಮುನಿಗಳನ್ನು ಸ್ವಾಗತಿಸಿ ಸತ್ಕರಿಸಿ ಅವರ ಪಾದಗಳಿಗೆ ನಮಸ್ಕರಿಸಿದನು. ಆಗ ಸನಕ, ಸನಂದನ, ಸನತ್ಕುಮಾರ ಮತ್ತು ಸನತ್ಸುಜಾತ ಮುನಿಗಳು, ಮುನೀಂದ್ರ, ಇದೇನು ತಾವು ಮಾಡುತ್ತಿರುವುದು? ಈ ಎಲ್ಲ ಮುನಿಗಳ ಪೈಕಿ ಅತ್ಯಂತ ಕಿರಿಯರು. ಈ ಐದು ವರ್ಷದ ಬಾಲಕರಿಗೆ ತಾವು ಸತ್ಕರಿಸಿ ನಮಸ್ಕರಿಸಿದ್ದು ಸರಿಯೇ? ಸಪ್ತ ಮಹಾಕಲ್ಪಗಳನ್ನು ಕಂಡು ನೀವು ಇಲ್ಲಿ ಎಲ್ಲರಿಗಿಂತ ಹಿರಿಯರು ಎಂದರು. ಶ್ರೀಹರಿಯು ಧ್ಯಾನದಲ್ಲೇ ಸದಾ ಇರುತ್ತಿದ್ದ ಸನಕಾದಿ ಮುನಿಗಳನ್ನು ಉದ್ದೇಶಿಸಿ ಮಾರ್ಕಂಡೇಯನು, ಸನಕಾದಿ ಮುನಿಗಳೇ, ನೀವು ಬ್ರಹ್ಮ ಮಾನಸ ಪುತ್ರರು. ನೀವು ಸದಾ ಕಾಲದಲ್ಲಿ ಶ್ರೀಹರಿ ಸಾನ್ನಿಧ್ಯದಲ್ಲಿ ಇದ್ದು ಹರಿನಾಮ ಸಂಕೀರ್ತನೆ ಮಾಡುತ್ತಿರುವಿರಿ. ಈ ಬಾಲ್ಯದಲ್ಲಿಯೇ ನಾಲ್ಕು ಯುಗಗಳನ್ನು ಕಂಡಿರುವಿರಿ. ನಾಲ್ಕು ಯುಗಗಳು ಹುಟ್ಟಿ ಅಂತ್ಯವಾಗುತ್ತಿರುವವು. ನಾನಾದರೂ ವಯಸ್ಸಿನಿಂದ ವೃದ್ಧನಾಗಿರಬಹುದು, ಆದರೆ ನಾನೇನು ಮಹಾಜ್ಞಾನಿಯಲ್ಲ. ಚಿರಂಜೀವಿಯಾಗಿದ್ದರೂ ಸುಮ್ಮನೆ ಕಾಲ ಕಳೆದು ಏನು ಪ್ರಯೋಜನ? ಜ್ಞಾನವಿಲ್ಲದ ವೃದ್ಧನಿಗೆ ಎಷ್ಟು ವಯಸ್ಸಾದರೇನು? ಕಲ್ಲು ನೀರೊಳಗಿದ್ದಂತೆ ಅದೇನು ಮೋಕ್ಷ ಹೊಂದುವುದೇ?
ನೀವು ಶ್ರೀಹರಿಧ್ಯಾನ ನಿರತರಾಗಿದ್ದು ಶ್ರೀಹರಿಗೆ ಪರಮ ಪ್ರಿಯರಾಗಿರುವಿರಿ. ನಿಮ್ಮ ಹೃತ್ಕಲ್ಮಗಳಲ್ಲಿ ಆ ಪರಮಾತ್ಮನು ಸದಾ ವಾಸವಾಗಿರುವನು. ಶ್ರೀಹರಿಗೆ ಪ್ರಿಯನಾದವನು ಪುಟ್ಟ ಬಾಲಕನಾದರೂ ವೃದ್ಧನಂತೆ ಪೂಜ್ಯನು, ಗುರು ಸಮಾನನು. ವಿಷ್ಣುವಿನ ದಿವ್ಯ ಚರಿತೆಯನ್ನು ಕೇಳುವನು ಸಾಮಾನ್ಯ ಮನುಷ್ಯನಾದರೂ ಗೌರವಾನ್ವಿತನಾಗುತ್ತಾನೆ. ನೀವಾದರೂ ಹಗಲು ರಾತ್ರಿಗಳನ್ನದೇ ಯಾವಾಗಲೂ ಶ್ರೀಹರಿಧ್ಯಾನ ಪೂಜೆಗಳಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡಿರುವಿರಿ. ನಿಮ್ಮ ಜೀವನ ಸಾರ್ಥಕವಾದುದು. ನಾನಾದರೋ ಶ್ರೀಹರಿಯ ಕತೆಗಳನ್ನು ಆಲಿಸಲಿಲ್ಲ, ಶ್ರೀಹರಿಯನ್ನಾರಾಧಿಸಲಿಲ್ಲ. ಹೀಗಿರುವಾಗ ನಾನೆಷ್ಟು ಹಿರಿಯನು? ನಾನು ತಮ್ಮಲ್ಲಿ ನಡೆದುಕೊಂಡ ರೀತಿಯಲ್ಲಿ ಯಾವ ತಪ್ಪೂ ಇಲ್ಲ ಎಂದನು. ಮಾರ್ಕಂಡೇಯನು ಮಾತನಾಡಿದುದನ್ನು ಕೇಳಿದ ಕಲಹಪ್ರಿಯರಾಗಿದ್ದ ಮುನಿಗಳು ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡು ತಮ್ಮ ತಮ್ಮಲ್ಲೇ ಗೊಣಗತೊಡಗಿದರು. ಅವರಲ್ಲಿದ್ದ ಅಜ್ಞಾನ ಇನ್ನೂ ಮಾಯವಾಗಿರಲಿಲ್ಲ. ಮಾರ್ಕಂಡೇಯನು ಹೇಳಿದುದನ್ನಾಲಿಸಿದ ಸನಕಾದಿ ಮುನಿಗಳಿಗೆ ಮುನಿಹರಿಯನ್ನು ಕುರಿತು ಆಡಿದ ಮಾತುಗಳು ಪರಮ ಪ್ರಿಯವಾದವು. ಅವರು, ಮುನೀಂದ್ರ, ನೀವು ಹೇಳಿದುದು ಅಕ್ಷರಶಃ ಸತ್ಯ. ಶ್ರೀಹರಿಯು ಜಗದೋದ್ಧಾರನಾಗಿದ್ದು ಎಲ್ಲ ಜೀವರಾಶಿಗಳಲ್ಲಿ ಸರ್ವಶ್ರೇಷ್ಠನು. ಶ್ರೀಹರಿಯ ನಾಮ ಸಂಕೀರ್ತನೆಯಿಂದ ಪ್ರತಿ ಮಾನವನೂ ಪರಿಶುದ್ಧನಾಗುವನು. ಶ್ರೀಹರಿಯ ಪಾದೋದಕವು ಅತ್ಯಂತ ಶ್ರೇಷ್ಠವಾದುದು. ಹರಿಭಕ್ತನಾಗದವನು ಎಷ್ಟೋ ದಾನ ಧರ್ಮಗಳನ್ನು ಮಾಡಿದರೂ ವ್ಯರ್ಥ. ಶ್ರೀಹರಿಯ ಪೂಜೆ ಮಾಡದ ಕೈಗಳು ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ. ಶ್ರೀಹರಿಯ ಪೂಜೆಯಿಂದ ಎಲ್ಲ ಪಾಪಗಳು ದೂರವಾಗುವುವು. ಪ್ರಹ್ಲಾದ, ಧ್ರುವ, ದ್ರೌಪದಿ, ಅರ್ಜುನ ಇವರೆಲ್ಲ ನಾರಾಯಣನ್ನು ನಂಬಿ ಅವನ ಧ್ಯಾನದಿಂದ ಪುನೀತರಾದರು. ವಿಭೀಷಣನು ರಾಕ್ಷಸನಾದರೂ ಶ್ರೀರಾಮಭಕ್ತನು. ಹನುಮಂತ ರಾಮನಲ್ಲೇ ಒಂದಾದನು. ಹನುಮ ಒಲಿದರೆ ರಾಮನೂ ಒಲಿಯುವನು. ಶ್ರೀಹರಿಯ ಗುಣಗಾನ ಮಾಡುವವನೇ ಶ್ರೇಷ್ಠನು ಎಂದರು. ಸನಕಾದಿ ಮುನಿಗಳು ಮಾತುಗಳನ್ನಾಲಿಸಿದ ಗೌತಮಾದಿ ಮುನಿಗಳು ತಮ್ಮ ವರ್ತನೆಗೆ ನಾಚಿಕೊಂಡರು. ನಮಗೆ ಭಗವಂತನು ನೀಡಿರುವ ಆಯುಸ್ಸಿನ ಅವಧಿಯಲ್ಲಿ ಶ್ರೀಹರಿ ಧ್ಯಾನ ನಿರತರಾಗದೆ ಒಬ್ಬರಿಗೊಬ್ಬರು ಅಹಂಕಾರ ಮತ್ಸರಗಳಿಂದ ವೃಥಾ ಜಗಳವಾಡಿದೆವಲ್ಲ, ನಾವು ಮುನಿಗಳೆಂದು ಹೇಳಿಕೊಳ್ಳಲೂ ನಾಚಿಕೆಯಾಗುತ್ತದೆ ಎಂದು ಭಾವಿಸಿದರು. ಬಳಿಕ ಪ್ರತಿಯೊಬ್ಬರೂ ಸನಕಾದಿ ಮುನಿಗಳಿಗೆ ನಮಸ್ಕರಿಸಿ, ಮುನಿಗಳೇ, ತಾವು ಇಲ್ಲಿಯವರೆಗೂ ಬಂದು ನಮ್ಮ ಅಜ್ಞಾನವನ್ನು ಹೋಗಲಾಡಿಸಿದಿರಿ. ನಿಜಕ್ಕೂ ನಾವೆಲ್ಲ ಅಜ್ಞಾನವಶರಾಗಿ ಶ್ರೀಹರಿಯನ್ನು ಮರೆತು ಕದನವಾಡಿದೆವು. ಇಂದಾದರೂ ತಮ್ಮಿಂದ ಶ್ರೀಹರಿಯ ಕಥೆಯನ್ನು ಕೇಳುವ ಅವಕಾಶವಾಯಿತು. ತಾವು ಆ ಭಗವಂತನ ಚರಿತೆಯನ್ನು ನಮಗೆ ಹೇಳಬೇಕು ಎಂದು ಪ್ರಾರ್ಥಿಸಿದರು. ಶೌನಕಾದಿ ಮುನಿಗಳು ತಮ್ಮ ಅಜ್ಞಾನವನ್ನು ಕಳೆದುಕೊಂಡಿದ್ದರಿಂದ ಮಾರ್ಕಂಡೇಯ ನಾರದರು ಸನಕಾದಿ ಮುನಿಗಳು ತಾವು ಬಂದ ಕಾರ್ಯ ಸಿದ್ಧಿಯಾಯಿತೆಂದು ವೈಕುಂಠಕ್ಕೆ ಹಿಂದಿರುಗಿ ಪರಮಾತ್ಮನಲ್ಲಿ ನಡೆದುದನ್ನು ನುಡಿದರು. ಶ್ರೀಮನ್ನಾರಾಯಣನು ಸೂತ ಮುನಿಯನ್ನು ಕರೆಯಿಸಿ ನೈಮಿಷಾರಣ್ಯಕ್ಕೆ ಹೋಗಿ ಶೌನಕಾದಿ ಮುನಿಗಳಿಗೆ ಶ್ರೀ ಮಹಾವಿಷ್ಣುವಿನ ಕಥೆಗಳನ್ನು ಹೇಳಿ ಬರಲು ತಿಳಿಸಿದನು.
ಜಗನ್ನಾಟಕ ಸೂತ್ರಧಾರಿ ಶ್ರೀಹರಿಯ ಆಜ್ಞೆಯನ್ನು ಶಿರಸಾವಹಿಸಿ ಸೂತರು ನೈಮಿಷಾರಣ್ಯಕ್ಕೆ ಬಂದು ಶೌನಕಾದಿ ಮುನಿಗಳಿಗೆ ಪರಮಾತ್ಮನ ದಿವ್ಯ ಚರಿತೆಯನ್ನು ಹೇಳಿದರು. ಗೃತ್ಸಮದನು ಜಹ್ನುವಿಗೆ ಮುನಿಗಳ ಕಲಹದ ಪ್ರಸಂಗವನ್ನು ತಿಳಿಸಿ, ಜಹ್ನು ತಿಳಿದೆಯ, ಮಾಘ ಮಾಸಾಧಿಪತಿಯಾದ ಶ್ರೀಹರಿ ಎಲ್ಲರಲ್ಲೂ ಶ್ರೇಷ್ಠ. ಅವನ ನಾಮಸ್ಮರಣೆಯಿಂದ ಚಿಂತೆಗಳು ದೂರ, ಪಾಪಗಳು ದೂರ, ಭವಬಂಧನದಿಂದ ಬಿಡುಗಡೆ ಹೊಂದಲು ಶ್ರೀಹರಿಯ ನಾಮ ಜಪಿಸುವುದು ನಮಗಿರುವ ಸುಲಭೋಪಾಯ ಎಂದು ಹೇಳಿದನು ಎಂಬಲ್ಲಿಗೆ ಮಾಘ ಪುರಾಣದ ಅಧ್ಯಾಯ ಹದಿನಾಲ್ಕು ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ ಹದಿನೈದು. ಸರ್ವೇ ಜನ ಸುಖಿನೋ ಭವಂತು.